ಲೇ ಆನಂದ, ಆ ಲಕ್ಷ್ಮೀನ ಹಿಡಿಯಾಕ ನಾ ಹೊಂಟ ಅವ ನಮಗ ಹಿಡಿದು ಗೊತ್ತಾಯ್ತು. ನಮಗಷ್ಟ ಅಲ್ಲ, ಜತ್ತ, ಬೇಣಿಗೆ, ಜಮಖಂಡಿ, ಇನ್ನೂ ಅನೇಕ ದೊಡ್ಡ ದೊಡ್ಡ ಸಂಸ್ಥಾನಿಕರು ಸರ್ಕಾರದವ್ರಿಗೂ ಕತ್ತಿ ಬಟ್ಲ ತಗೊಂಡ ಬೆಣ್ಣ ಹಾಕಿದಾನ. ಆ ಈಗ ನೋಡ, ಎಡಳ್ಳಿ ಗುಜ್ಜನ ಮನೆಗೆ ದರುಡಿ ಮಾಡಕ್ ಬರ್ತಾನೋ ಸಂಸ್ಥಾನಿಕರು ಸರ್ಕಾರದವರು ಬೇಕಂದ್ರೆ ಗಂಡಸರು ಹಿಡೀರಿ ಅಂತೇಳಿ ಬೋರ್ಡ್ ಹಾಕ್ಯಾನಂತಾರೆ.
ಹಾ ಲೇ, ಅವನದಿದ್ರ ಏನ್ ತಪ್ಪಿತ್ತು ಅಂತ ನೋಡು, ಒಟ್ಟ ತಪ್ಪಿಲ್ಲ ಅವನಂತ.
ಯಾಕಲೆ?
ಅಲ್ಲೇ ಇವ್ರು ಬೋರ್ಡ್ ಯಾಕೆ ಹಾಕ್ಬೇಕು ಮತ್ತೆ?
ಹಾ,
ಇವ್ರು ಬೋರ್ಡ್ ಹಾಕಿದ್ದಕ್ಕ ಯಾವ ಮಕ್ಳು ಏನು ಮಾಡ್ತಾರ ನೋಡ್ರು ಅಂತ ಕೆಲಸ. ಅವನು ಶಡ್ಡು ಹೊಡೆದ ಹಿಡಿ ಮಕ್ಕಳು ಹಿಡಿದಾರ ಹಿಡಿ ಅಂತ ಕೆಲಸ ಮತ್ತೆ ಬೋರ್ಡ್ ಹಾಕ್ಯಾರ ಅವನು.
ಆವ ಏನೇನು ಕೊಡ್ತಾರೋ, ಎಷ್ಟೆಷ್ಟು ಕೊಡ್ತಾರೋ, ಅಷ್ಟು ಹೊಲ ಕೊಡ್ತೇವೆ, ಇಷ್ಟು ಮನಿ ಕೊಡ್ತೇವೆ ಅಂತ ಹೇಳ್ತಾರೆ. ಏನು ಬೋರ್ಡ್ ಹಚ್ಚಿದ್ರು, ಅದಕ್ಕಾಗಿ ಡುರ್ಕಿ ಹೊಡೆದ ಶೆಡ್ ಹೊಡೆದು ಹಾಕಿದ. ಆದ್ರ ನಾವೊಂದು ಮಾತು ಕೇಳ್ತೇನೆ,
ಹಾ ಹಾ ಹೇಳು.
ಈಗ ಏನ್ ನಾವು ಸಾಗಲೆಲ್ಲ ಹಗಲೆಲ್ಲ ಅಡ್ಡಾಡ್ತಿದ್ದೀವಲ್ಲ, ಎದುರಾಗ ಒಬ್ಬ ಹುಡುಗಿ ಭೇಟಿಯಾಗಿದ್ದಲ್ಲ,
ಹಾ ಹಾ
ಆಕಿ ಮೂರ್ನಾಲ್ಕು ದಿವಸ ಈ ಕಡೆ ಹಾದಿಲ್ಲ. ಆಕಿ ಮ್ಯಾಗ ನನಗ ಒಂದೀಟ ಸಂಶಯ ಬರ್ತದ.
ನನಗೂ ಹಂಗಾಗೈತೆ ನೋಡ್ಲಿ.
ಆಕಿ ಏನಾರ ಈ ಕಡೆ ನೋಡ್ರಿ,
ಏ ಬೇಸಾಗಿ ನಿಂದಿರ್ಲಿ ಒಂದಿಟ್ಟ.
ಬರ್ಲೆ.
ಇಲ್ಲೇ ಇದ್ದೀರೇನ್ರಿ ಅಣ್ಣಾರ?
ಅಯ್ಯೋ, ನಿನ್ನ ಬಾಯಾಗ ತಪ್ಪಲ ಹಾಕ್ಲಿ.
ಏ ಏನೇನಿಲ್ಲ,
ನಾವ್ ಏನೇನೋ ಮನುಷ್ಯನ ಇಟ್ಕೊಂಡು ನಿಂತಿತ್ತು, ಅಣ್ಣಾರ ಇಲ್ಲೇ ಅದೀರಿ. ಏ ನಿನ್ನ ಬಾಯಾಗ ತಪ್ಪಲ ತುರುಕ್ಲಿ.
ಏನ್ ಆಡಿನ ಮರಿ ಬೇಡ್ರಿ, ನಾ ತಪ್ಪಲ
ಹಂಗ ರಮಡಿ ಹಾಕಿ ಸತ್ತಳ ಎಳ್ಕೊಂಡು ಹೋದಂಗ ಹೋದಾರ ನಿನ್ನ. ಅಲ್ಲ, ಒಂದ್ ಈಟ ಮಾಮಾರದು ಅಣ್ಣ ತಿಳ್ಕೋ.
ಆರ ಅಣ್ಣ
ಅಯ್ಯೋ ಮಾಮರ ಅನ್ಬೇಕ ಬಿಡ್ರಿ.
ಹಾ,
ಅಲ್ಲ
ನಾನು ಬೇಕಂತ ಅನ್ಲಿಲ್ಲ, ಬಾಯಿ ತಪ್ಪಿ ಅಣ್ಣಾರ ಅಂದೆ ರೀ.
ಅಂದ್ರ
ಅಷ್ಟಕ್ಕ ಸಿಟ್ಟು ಮಾಡ್ಕೋಬೇಡ್ರಿ ಮಾಮರೇ.
ಹಾ ಏ ಅದೆಲ್ಲ ಹೋಗ್ಲಿ ಬಿಡ. ಅಂದ್ರ ನಮಗ್ ನೀ ಏನ್ ಹೇಳಿದ್ದಿ?
ಏನ್ ಹೇಳಿದೆ?
ನೀವ್ ಇಬ್ರಿದ್ರಿ, ನಾ ಈಗ ಒಬ್ಬಾಕಿದನು, ನಾ ಸಣ್ಣಾಕಿದನು, ನನಗೆ ಭಾಳ ಅಂಜಿಕೆ ಬರ್ತೈತಿ.
ಹೌದು,
ನಾ ಇನ್ನೊಮ್ಮೆ ಬರ್ತಂದ ನಿಮ್ಮ ಅಕ್ಕನ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿದ್ದಲ್ಲ, ನಿಮ್ಮ ಅಕ್ಕನ್ನ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿದ್ದಲ್ಲ,
ನಿಮ್ಮ ಅಕ್ಕನ ನಿಮ್ಮ ಅಕ್ಕನ ನಿಮ್ಮ ಅಕ್ಕನ
ಅದ ಅದ ಅಕ್ಕ ಅಕ್ಕಿ ನನ್ನ.
ನಿಮ್ಮ ಅಕ್ಕನ್ನ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿದ್ದಲ್ಲ, ಎಲ್ಲಿ ಕರ್ಕೊಂಡ್ ಬಂದಿ?
ಹಾ, ಎಲ್ಲಿದಾಳೆ?
ಅಕ್ಕಿರೆ ಅಲ್ರಿ, ನಮ್ಮ ಹೆಸರು ಕೇಳಲಿಲ್ಲ ಏನಿಲ್ಲ ನೀವು ಮೊಮ್ಮಕ್ಕಳ.
ಹಾ, ಅಲ್ಲ, ಆಕಿನ ಹೆಸರು ಹೇಳ ಹೇಳಲ್ಲ ಮತ್ತೆ ಆಕಿ ಎಲ್ಲಿ ಹೇಳ ನಮಗ?
ಅಲ್ಲ, ನನ್ನ ಹೆಸರ ಗೊತ್ತಿಲ್ಲ, ನಮ್ಮ ಅಕ್ಕನ್ ತಗೊಂಡೇನ್ ಮಾಡ್ತೇನೆ?
ಹೇಳ
ನಾವು ಮೊದಲು
ಹೋಗ್ಲಿ ಬಿಡ. ಏ ತಡಿ ತಡಿ, ಅಕ್ಕಿ ಕರ್ಕೊಂಡ್ ಬಂದವಲ್ಲ ಹಿಂದಾಡಿ ತಗೊಂತೀವಿ, ಅಕ್ಕಿ ಮನಸ್ಸು ತೃಪ್ತಿ ಮಾಡೋದು. ನಿನ್ನ ಹೆಸರೇನು ಹೇಳ ನಾನು ಕೇಳಿಲ್ಲ.
ಏ ನಿಮ್ಮ ಊರಾಗ ಹುಟ್ಟಿದ್ದ ನನ್ನ ಹೆಸರು ಬಡಿಯವ್ರಿ
ನಿಮ್ಮ ಅಕ್ಕನ ಹೆಸರ?
ಇದೇವ್ರಿ.
ಎಲ್ಲಿದಾಳ ಆಕಿ?
ಇವ್ರು ಒಂಬತ್ತು ಲಾಖ ಹುಟ್ಟಿದಂಗ ಕಾಣ್ತಾರೆ ಪಾಪ ಅವ್ರು. ದಿನ ತಗ ಹುಟ್ಟಿದಾರೆ, ಬರಾಬರಿ ಹುಟ್ಟಿದಾರೆ, ಕರೆಕ್ಟ್ ಹೇಳ್ತಾರೆ.
ಹೌದೌದು, ಒಂಬತ್ತ ಒಂಬತ್ತರಾಗ ಬರ್
ಹಾ
ಈಗ ಆಕಿ ಎಲ್ಲಿದಾರು?
ಅಲ್ಲೈತಲ್ರಿ ಗಿಡ, ಜಾಲಿ ಗಿಡ, ಅದ್ರ ಬುಡಕ್ಕೆ ಮುಂದೆ ಚಂಬಿಟ್ಕೊಂಡ್ ಕುಂತಾಳ್ರಿ.
ಹಾ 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 ಆ
ಒಟ್ಟ ನಿಮಗ ಕಾಯಮ್ಮ ಮುಳ್ಳ ಬೇಕನ ಜಾಲಿ ಗಿಡಕ ಹೋಗಿಲ್ಲ ನೀವ?
ಹೌದೌದ್ರಿ.
ಛೇ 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 ಛೇ.
ಅಲ್ಲೇ ಕುಂತಾಳಾಕೆ.
ಮುಂದೆ ಚಂಬಿಟ್ಕೊಂಡು ಎದಕ್ ಕುಂದಿರ್ತಾಳ, ಮುಂದೆ ಚಂಬಿಟ್ಕೊಂಡು ಎದಕ್ ಕುಂದಿರ್ತಾಳ,
ಆ ಮತ್ ಮುಳ್ಳು ಗಿಡದಾಗ ಯಾಕ?
ಮುಳ್ಳು ಸರಿಸ್ ಕುಂತಾಳ.
ಹಂಗಡ್ಡ ಹಂಗಾರ ಕರಿ ಆಕೆ.
ಸರಿ ಸರಿ ಸರಿಸ್ಕೊಂಡ ಇಲ್ಲ ಸರಿಸ್ಕೊಂಡ ಏನಿಲ್ಲ.
ಬರ್ತಾ ತಡ್ರಿ, ಅದು ಮುಗಿದ್ಮ್ಯಾಗ ಬಂದ ಬರ್ತಾ ತಡ್ರಿ.
ಕರಿ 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 ಕರಿ.
ಹ್ಮ್ ಹ್ಮ್.
ಅಲ್ರಿ, ನಾ ನಿಮಗೆ ಹಂಗ ಬರ್ತೀನಿ.
ಹಾ
ಹಾ, ನಮ್ಮ ಅಕ್ಕನ ಕರ್ಕೊಂಡ್ ಬರ್ಬೇಕು, ನಿಮಗೆ ಕುಡಿಯಾಕ ಬಾಟ್ಲಿ ತರ್ಬೇಕು, ನೆಂಚ್ಕೊಳಾಕ ಮೊಲದ ಪಲ್ಯ ತರ್ಬೇಕು.
ಏ ಇಲ್ಲಿ ನೋಡಿ, ದೊಡ್ಡ ಪ್ರಮಾಣ ಬಿರ್ಸ್ ಬಿರ್ಸಿರ್ಬೇಕು ನಮ್ ಕುಡ್ತೀನಿ ಸಾಕಾಗೋದು
ಪೂರ್ತಿ ನಾ ಹೇಳುವ. ಆ
ಹ್ಞೂ ಹ್ಞೂ
ಬಿಡಿ.
ಈಗ ಕುಡ್ಕೊಂತ ಆದ್ರೆ ನಮಗ ಹಂಗ ನಡೀತದೆ.
ಹ್ಞೂ ಹೌದು.
ಏನಾರ ಒಂದ್ ಸ್ವಲ್ಪ ಜಗ್ಗುವಂಗ ಏನಾರ ಬೇಕಾ? ಏನ್ ತಂದಿ ಬಿಟ್ಟಾಗ?
ನಾಯಿದೇನಾರು ತರ್ಲೇನ್ರಿ?
ಇಲ್ರಿ, ನಿಮ್ಮಂಗ ರೂಢ ಇಲ್ರಿ ಅದನ್ನ ತಿಂದ.
ಇಲ್ಲ ಇಲ್ಲ ಇಲ್ಲ, ನಮಗ
ಏ ನಾವೆಲ್ಲ ತಿನ್ನಂಗಿಲ್ಲ, ತಿನ್ನಾಕ ಮಾಡಿ ಕೊಡ್ತೇವ್ರಿ, ನಾವ್ ಮಾಡಿ ಮಾಡಿ ಕೊಡ್ತೇವ್ರಿ.
ಅಲ್ಲ, ಗೊತ್ತಿಲ್ಲ ನೋಡಿ. ಹೌದೇನ್ರಿ? ಅದನ್ನು ಮಾಡ್ತೀರ ನೀವ?
ಮತ್ತೆ ಜಗ್ಗುದಂದ್ರಲ್ಲ ಏ
ನಾವ್ ಏನಂತೀವಿ ನಿನಗೆ?
ಒಂದ್ ಇಟ್ಟು
ಅಲ್ರಿ, ನನಗ ಅಷ್ಟು ಬುದ್ಧಿ ಇಲ್ಲನ್ರಿ.
ಹಾ
ಕುಡಿಯಾಕ ಕುಂತವ್ರಿಗೆ ತಿನ್ನಾಕ್ ಬೇಕು, ತಿನ್ನಾಕಂತೇಳಿ ನಿಮಗಾಗಿ ಎಳೇ ಮಲದ ಪಲ್ಯ ಮಾಡ್ಕೊಂಡು ಬಂದಿದ್ದ ನನ್ನ ಮಾವ.
ಹಾ.
ಓ ಬೋ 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 ನೋಡಿನ ನಿನ್ನ ತೋರ್ಸು.
ಏ ನೋಡ್ಸ ಹುಡುಕ
ಅಬೋ ಬೋ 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 ಬೋ.
ಯಾಕ್ರಿ?
ಆ ಮಾರಾಯ ಮಸಾಲೆ ಬಹಳ ವಸತಿ ಬರಾಕತ್ತೈತೆ.
ಹಾ,
ನಾನು ಹೊಟ್ಟೆ ಸ್ವಲ್ಪ ನಾವು ಉಂಡ ಬಿಡಬೇಕು.
ಏ ಬರಗಾಲದ ಹುಟ್ಟಿದ ಹೈಸಿಯಾದ ಮಗನ ಸ್ವಲ್ಪ ತಡಿ.
ಯಾಕಡೆ?
ಆಕೆ ತೆಗೆದು ತೋರಿಸಳು, ಇವು ಮೂಸು ನೋಡಿದ ಊಟಕ್ಕೆ ಕುಂಡ್ರಾಕ್ ನಿಂತಂತ ಮಗನ. ಅವ್ರ ಅಕ್ಕನು ಬರ್ಲಿ, ಅಕ್ಕಿ ನನಗನ್ನಾಕ್ ನಿಂತ, ಈಕಿ ನಿನಗನ್ನಾಕ್ ನಿಂತ,
ಹಾ
ಹಾ
ನಾಲ್ಕು ಮಂದಿ ಕೂಡೆ ಮಾಡೋಣ.
ಊಟ
ಮಜಾ ಮಜಾ ಮೊದಲ ಆಮೇಲೆ.
ಹಾ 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 ಕರಿಲ
ಹಾ
ಯಾಕ ಬಾರ, ಪೊಲೀಸ್ ಮಾವಾರ ಬಂದಾರ, ಬಡಾನ ಬಾರ. ಹಂಗ ಕಾಲ ಎತ್ತೆತ್ತಿ ಎತ್ತೆತ್ತಿ ಕುಡಿಯಾಕತ್ತಾರ, ಬಾರ ತಡ್ಕೋಲ್ರ. ಯಾಕ
ಓ ತಂಗಿ,
ಬಾರ ಬಡಾನ, ಎಲ್ಲದಿ?
ಬಂತಡಿಯವ್ವ, ಈ ತಕ್ಕೊಳಕತ್ತೇನೆ.
ಬರ ಬರ ತಕೊಂಡ್ ಬಾರ, ಎಟ್ಟತ್ ಮಾಡ್ತಿ ಬಾ.
ಹಾ, ಬಂತಡಿಯವ್ವ.
ಏ ಯಾಕೆ ಜಾಸ್ತಿ ವಾರ ನನಗೆ ಕುಲಸುಂಬಿ.
ಅವ್ವಾ ನೋಡ್ರಿ, ನಿಮ್ಮ ಅವಸರಕ್ಕೆ ಹೆಂಗ್ ಬೇಕಂಗ ಗಬಕ್ಕನ ಬಂದ್ಬಿಟ್ಟಾಳ.
ಹೌದಾ?
ಹಾ, ಬಾಳ ಸೂಕ್ಷ್ಮದಾಳ್ರಿ. ಆ ಮೆಲ್ಲಕ ಹೆಗಲ್ ಮ್ಯಾಗ ಕೈ ಹಾಕಿ ಸೌರಾಡಿ ಪಳಗಸ್ರೆ. ಬಾಬಾ
ಯಾಕಡೆ ಯಾಕೆ ಒಂದ್ ನಮೂನಿ ಮಾಡಾಕತ್ತಿದ್ಯಲ್ಲ?
ಅಲ್ಲೇ ಅಲ್ಯಾಕ ಬಗ್ಗೆ ನೋಡಕ್ ಹೋದ್ರಿ?
ಇಲ್ಲಿ
ಹಾ
ಏನ್ ಹೆಣ್ಣಲ್ಲಿ ಯಪ್ಪ, ಯಾ ನಮೂನಿ ಐತಿದ?
ಅಲ್ಲ ಬೇಷ್.
ಏನ್
ಒಂದ್ ನಮೂನಿ ಇದ್ರ ಚರ್ಮ ಹಿಡಿದ್ರ ಮರಯ ಹಂದಿ ಮ್ಯಾಗಿನ ಚರ್ಮ ಆಗಿತ್ತು.
ಅಂದ್ರೆ ಹೆಂಗಾರ ಯಾಕಿರುವಂತ್ಯಾಕ ನಮ್ಮ ಕೆಲ್ಸಕ್ಕೊಂದು ಬಂದ್ರ ಆತಪ್ಪ.
ಹಾ
ಬಂಗಾರ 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 ನೋಡ ನೀನು.
ಹೌದಿಲ್ಲ?
ಹಾ
ಹೌದು ಹೌದು.
ಹಂಗಾರೆ ಚಾಲು ಮಾಡ್ರಿ.
ಅಲ್ರಿ, ಅದು ಬಿರುಸೈತಿ ಬಿರುಸೈತಿ ಅಂತ್ರಿ. ಮೆತ್ತಗಿದ್ರ ನಾವು ರೈತರ ಮಂದಿ, ನಮ್ಗೆಲ್ಲ ಸರಿ ಆಕತ್ತೇನ್ರಿ. ಹಾ, ಬಿರುಸಿದ್ರ ನಡಿತೈತಿ. ಹತ್ತು ಮಂದಿ ಕೆಲಸ ಮಾಡ್ತಾಳಕಿ.
ಹೌದಾ?
ಹ್ಞೂ,
ಇರ್ಲಿ.
ನಿಂದ ಇದನ್ ತೆಳಗಿಡಪ್ಪ ಎಲ್ಲಾರು ತಿಳಿದಿ ಬಿಡಾಕ ಹೋಗ್ಬೇಡ ಮಾವರ್ನ ಬೇಷಂಗ
ನನ್ನಾಸೆಯ ಹೂವೇ ಪೂರೈಸೆಯ ಚೆಲುವೆ, ನನ್ನಾಸೆಯ ಹೂವೇ ಪೂರೈಸೆಯ ಚೆಲುವೆ, ನಿನ್ನೊಲವಿಗೆ ಸೋತೆನು ಸೋತೆನಾ.
ಮಾಡ್ಚಿ ಬಿತ್ತು ಸುಮ್ಮನೆ ಅದನ್ನು.
ಏ ಯಾಕ್ರೆ
ಅಗದಿ ಆನಂದ ಆಗದ ಅಂತ ತಡಿ, ತೇಲಾಡಕತ್ತಾನ ಹೆಚ್ಚಿಗೆ.
ಏನ್ ಮಾಡ್ತೋ ನಮ್ಮ ನೋಡಕತ್ತಿಲ್ಲ ಮಾರಯ್ಯ.
ಏ ಮಾಡ್ಲಿ ಬಿಡ, ನೀನ್ ಮಾಡವಲ್ಲ ಮಟ್ಟವಲ್ಲ ಮಾಡಾರ ನೋಡ್ ನೋಡಿ.
ಏನು ಮಾಡ್ತಾರೆ?
ನಲ್ಲಳೆ ಸವಿ ಮಾತೊಂದ ನುಡಿವೆಯ ಏನನ್ನು ನುಡಿ ನಾ ನಿನ್ನ ಬಿಡೆನು ಎಂದಿ ನೀ ನನ್ನ ಜೀವ.
ಯಾಕ ನಮ್ಮ ಅಕ್ಕನ್ ಬಿಟ್ಟು ಇಲ್ಲಿ ಯಾಕೆ ಬಂತ ಯಾಕೆ ಬಿಡ್ದಿ?
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ನನ್ನ ಗಾಡಿ ಬಿಡಬೇಕಂದ್ರ, ಹುಡುಗಿ ನಿನ್ನ ಗ್ಯಾರೇಜಿನಾಗ ನನ್ನ ಗಾಡಿ ಬಿಡಬೇಕಂದ್ರ ಲೈಸನ್ಸ ತೋರ್ಸು ಮಂದ್ಯಾಗ, ಬರ್ತೀಯನ ಕಬ್ಬಿನ ಪಡ್ದಾಗ.
ಆ ಮಾವ ನನ್ನ ಗ್ಯಾರೇಜ್ದಾಗ ನಿಮ್ಮ ಗಾಡಿ ಬಿಡಬೇಕಾದ್ರ, ಮಾವ ನನ್ನ ಗ್ಯಾರೇಜ್ದಾಗ ನಿಮ್ಮ ಗಾಡಿ ಬಿಡಬೇಕಾದ್ರ ಲೈಸೆನ್ಸ್ ಬೇಕೋ ನನ್ನ ಮಾವ. ಹೋಗು ನಡಿ ಕೌದೆ ಸಂತ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ನನ್ನ ಗಾಡಿ ಬಿಡಬೇಕಂದ್ರ, ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ನನ್ನ ಗಾಡಿ ಬಿಡಬೇಕಂದ್ರ ಲೈಸನ್ಸ ತೋರ್ಸು ಮಂದ್ಯಾಗ, ಬರ್ತೀಯನ ಹಳ್ಳದ ದಂಡ್ಯಾಗ.
ತತಯ ತತಯ ಹೋ ತತಯ ತತಯ ಹೋ ಜಿಂಕನ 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 ಹೋ. ಕನಸಲ್ಲೂ ನೀನೆ ಮನಸಲ್ಲೂ ನೀನೆ ಎಲ್ಲೆಲ್ಲೂ ತುಂಬಿರು ನನ್ನೇ ಕಾಡುವೆ ನನ್ನೇ ಕಾಡುವೆ. ಕನಸಲ್ಲೂ ನೀನೆ ಮನಸಲ್ಲೂ ನೀನೆ ಎಲ್ಲೆಲ್ಲೂ ತುಂಬಿರುವೆ ನನ್ನೇ ಕಾಡುವೆ ನನ್ನೇ ಕಾಡುವೆ. ಮುದ್ದು ಮುದ್ದು ಮಾತನಾಡಿ ನಗು ನನ್ನ ನೋಡಿ, ಮುದ್ದು ಮಾತನಾಡಿ ನಗು ನನ್ನ ನೋಡಿ. ನನ್ನ ಜೋಡು ನಿನ್ನ ಜೋಡು ನಿನ್ನ ಜೋಡು ನಿನ್ನ ಜೋಡು.
ನಾನು ನಿನಗೆ ಚಂದನ ಪೀತಾಂಬರ ಕೊಡ್ತೇನೆ.
ಬಡಿ
ಅವ್ವ
ನಾವೇನು ಕಡಿಮೆ? ಏ ಬಿಡಿ, ನಾ
ಏ ಕೊಂದಿ ಅದನ್ನ ಗಿಚ್ಚಿ ಗಿಚ್ಚಿ
ನಮ್ಮ ವಿಷಯ ಏನ್ ಕೇಳ್ತೀವಿ?
ಬೇವರ್ಸಿ ಬರ್ಗೆಟ್ಟದಿದ್ದಂಗೈತು ಅದು.
ನಾ ನಿನ್ನ ಈ ಜತ್ತ ಸಂಸ್ಥಾನದ ರಾಣಿ ಮಾತ್ರ ಒಂದು ಕಡೆ ಕೊಲ್ಲಾಪುರ ಮೊಸರಿನಾಗ ಕರ್ದಾರ್ಥ ಕೆಳಕ ಮಾಡಿ ಅಳ್ಳಕ ಮಾಡಿ ನಿನ್ನ ಅಂಗಾತ ಕಡಿಮೆ ನಿನ್ನ ಬಾಯಾಗ ಹಾಕ್.
ಅಯ್ಯಕ್ಕ ಮಾಡಿ
ಏ ಯಾಕೆ ಮಕ ಒಂದ ಮನಿ ಚೆಕ್ ಮಾಡಿ ನಿಂತಿಲ್ಲ.
ಅಯ್ಯ ಅದ್ರ ಸೌಂಡ್ ಹಂಗ ಬಂತದು ಅಳಕ್ ಮಾಡಿ.
ಏ ಏ ಏ ಬಡಿ, ಆ ನಿನ್ನ ಮೂಗಿನ ಕೆಳಗದಾವಲ್ಲ, ಆ ನಿನ್ನ ಮೂಗಿನ ಕೆಳಗಿದ್ದದ್ದು ಏನವು?
ಅವು
ಏ ಬಿಡ ಮಾನಣ್ಣ ನೀ ಕರ್ದಲ್ಲ, ಮಾನಣ್ಣ ತಿನ್ಕೊತ ನಿಂತಿದ್ಲ. ಕರೆದ ತಕ್ಷಣ ಮಾವರ್ ಕರ್ಯಾಕತ್ತಾರ ಅಂತೇಳಿ ಆ ಬಾಯಿ ಒರ್ಸ್ಕೊಲಾರ್ದನ್ನ ಪೌಡ್ರ್ ಗೊಚ್ಕೊಂಡ್ ಬಂದ್ಬಿಟ್ಟಾಳ, ಶಟದ್ ನಿಂತಾವ್ ಕೂಡ.
ಓ
ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಆಹಾ
ಏ ನಿನ್ನ ಮೂಗಿನ ಕೆಳಗೆ ಏನವು ಏನವು?
ಆತ್ರಿ
ಹೋ
ಎಲ್ಲಿ ಬೇಕಲ್ ಕೈ, ಎಲ್ಲಿ ಕೈ
ಅಲ್ರಿ.
ಅಲ್ಲೇ ಆ ನೀವು ಕೈಯಾಡ್ಸಿತ್ತು ಎಲ್ಲೆಲ್ಲಿ ಎಲ್ಲೆಲ್ಲಿ ಕೈ ಆಡಿಸ್ಬೇಕು ಅನ್ನೋದು ಇನ್ನೂ ಮಟ್ಟ ಗೊತ್ತಾಗಿಲ್ಲ ನಿನಗ.
ಹೋಗ್ ಕೈ ಆಡ್ಸತ್ತದ.
ಹೋಗಿ ಹೋಗಿ ಹುಬ್ಬಿನ ಮೇಲೆ ಕೈ ಆಡ್ಸೋದು.
ಏ ಏಳು
ಆ ಯಾಕೆ?
ಹಂದಿ ಶಿರದ ಮೇಲೆ ಕೂದ್ರು ಆ ನಮೂನಿ ಅವನು ಅವನು ಏನದ?
ಹ್ಞೂ
ಏ ಇದೆಲ್ಲ ಬಿಡಿ, ಮಾತಾಡಿ ಒಂದ ಮಾತಾಡ್ತಾನ.
ಹೌದು,
ನಿಮ್ ಮಕ್ಕಳಿಗೆ ಚಂದ
ನೀನು ಬಿಡಬಾರ್ದು.
ಏ
ಎದಗ ಇಟ್ಟೊಂದನ ಎಲ್ಲ ನೋಡಿದೆ, ಏನ್ ಕೇಳಿ ಏನ್ ಹೇಳಿಲ್ಲ ಮುಗಿದೋತೆ. ಇನ್ನು ಮ್ಯಾಲ ಶರಗ ತೆಗೆದ ಕ್ಯಾಸ ಏನ್ ಅನ್ನೋದು ಕರೆಕ್ಟ್ ಹೇಳ್ಕೊಂಡು ಮಾತಾಡಿದ್ರೆ ನೀವು ಕಡ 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 ಹಿಂದಿ ಬಿಟ್ಟು ಹೋಗಿ ಬಿಡ್ತಿ ಯಾವ ಮಗನ?
ಅವೆಲ್ಲ.
ಅಯ್ಯೋ ಅಯ್ಯೋ, ಬಡಿತೇನ್ ಮತ್ತ? ಅಯ್ಯೋ
ಯಾವ ಮುಹೂರ್ತಾಗರ ಹುಟ್ಟಿದೆವು ನಾವು, ಯಾವ ಮುಹೂರ್ತಾಗರ ಇವ್ರು ಹುಟ್ಟ್ಯಾವ ನಮ್ಮ ಅಯ್ಯೋ ಸತ್ತ ಬಿಡು.
ಅಯ್ಯೋ, ಬಡಿತೇನ್ ಮತ್ತ? ಅಯ್ಯೋ
ಏನಂತ ತಿಳ್ಕೊಂಡ್ರಿ ಓ ಮಂಗ್ಯಾನ ಮಕ್ಕಳ್ರಿ? ಹಾ, ಏನಂತ ತಿಳ್ಕೊಂಡ್ ಮಾಡತ್ತೀರಿ ನೀವು? ಏ ಎಲ್ಲ ತಗೋ ನಡೀಲಿ ಇವ್ರನ್ನ.
ಅಯ್ಯೋ.